ಈಗ ಮೊದಲನೇ ಸಾರಿ ಇವ್ರನ್ನ ಇಷ್ಟಪಟ್ಟಾಗ ಏನ್ ಕೊಟ್ಟಿದ್ರಿ ಮೊದಲು ನೀವು ಇವ್ರನ್ನ ಇವ್ರಿಗೆ?
ಯಾವುದು?
ಏನು ಕೊಡೋದು?
ಅದೇ
ಹೇಳುದಿಲ್ಲ ಅವರು, ಹೇಳುದಿಲ್ಲ ಹೇಳುದಿಲ್ಲ. ಇಲ್ಲ, ಒಂದು ಕಿಸ್ ಕೊಟ್ರು ಪ್ರಪೋಸ್ ಮಾಡಿದಾಗ. ನನ್ಗೆ ಹೆದರಿಕೆ ಆಯ್ತು ಒಂದ್ಸಲ ಅಷ್ಟೇ.
ಹೌದಾ?
ಯಾರು ಅಲ್ಲ, ನಾನು ಹೇಳುವುದು ಮದುವೆ ಆಗಿ ಲವ್ ಮಾಡುದಂತ, ಲವ್ ಮಾಡಿ ಮದುವೆ ಒಂದೇ ಅಲ್ವ?
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ?
ನಮ್ಮ ಲವ್ ಮ್ಯಾರೇಜ್ ನಮ್ದು.
ಲವ್ ಮ್ಯಾರೇಜಾ?
ನಮ್ಮ ನೇಬರ್ ಇದ್ದಾರೆ ಅವರು. ತೆರೆಗೆರಿಕೆ ಸಾಮ
ಏ ಇದು ಹಾಕ್ತೀನಿ, ಇದು ಹಾಕ್ತೀನಿ. ಏನ್ ಹೇಳಿದ್ದವ್ರು? ಲವ್ ಏ ಅದ್ನೇ ಅದನ್ನೆಲ್ಲ ಯಾಕೆ?
ಅಲ್ಲ, ತೆರೆಗೆರಿಕೆ ಸಾಮನೆ ಅಂತೆ ಅವರ ನೆರಮನೆ ನಮ್ಮ ನೆ
ಗರ್ಗರ್ಕೆ ಸಾಮ್ನೆ.
ನಿನ್ನ ಪ್ರೇಮದ ಪರಿಯ ನಾನರಿಯೆ ಕನಕಾಂಗಿ.
ಹೌದಾ?
ಹೌದು.
ಓ, ಲವ್ ಮ್ಯಾರೇಜ್ ಭಾರಿ ಐತಲ್ಲ. ಹಾ, ಏನ್ ಬಂದ್ ಮದುವೆ ಆಗ್ತೀನಿ ಅಂತ ಕೇಳಿದ್ರ ಅವರೇ?
ಹ್ಮ್ ಅವರು ಮೊದಲು ಪ್ರಪೋಸ್ ಮಾಡಿದ್ರು. ನನಗೆ ನಾನು ಹೇಳಿಲ್ಲ, ನಮಗೆಲ್ಲ ಅವಾಗೆಲ್ಲ ಹೆದರಿಕೆ ಅಲ್ಲ ಲವ್ ಅಲ್ಲಿ ಮಾಡಲಿಕ್ಕೆಲ್ಲ.
ಹಾ ಹಾ
ಕಡೆಗೆ ಕಡೆಗೆ ನನ್ನ ತಮ್ಮನಿಗೆ ಮದುವೆ ಹೇಳಿ ಆಯಿತು. ಅವ ನೋಡಿದ್ದಾನೆ ಅವನೇ ಹುಡುಗ. ನಾನು ಅಕ್ಕ ಅಲ್ಲ, ನನಗಾಗ್ಲಿಲ್ಲ ಹೇಳಿ ನಮ್ಮ ಅತ್ತಿಗೆ ತಂದೆ ನಿಮಗೆ ಇದು ಮಾಡು ಇವರಿಗೆ ಹೇಳಿದರು.
ಹಾ
ಇವ್ರು ಸ್ಟ್ರೈಕ್ ಮಾಡಿ ಕೆಲಸ ಹೋಗಿತ್ತು ಇವರದ್ದು ಎಮ್ ಐ ಟಿಯಲ್ಲಿ.
ಹೌದಾ?
ಹೌದು, ಯೂನಿಯನ್ ಇದು ಮಾಡಿ ಕೆಲಸ ಹೋಗಿತ್ತು.
ಹಾ
ಕಡೆಗೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ಡಿಗ್ರಿ ಆಗಿದೆ ಅವರದ್ದು. ಎಂಪ್ಲಾಯ್ಮೆಂಟಿಂದ ಲೋನ್ ತೆಗೆದು ಅಂಗಡಿ ಇಟ್ಟರು ಒಂದು ಎಂಟು ವರ್ಷ. ಕಡೆಗೆ ಅವರು ಟಿ ಎಮ್ ಎ ಪಿ ಅವರು ಓಟಿಗೆ ನಿಂತರಲ್ಲ, ಆವಾಗ ಎಲ್ಲರೂ ಹೇಳ್ತಾರಲ್ಲ ಕೆಲಸದಿಂದ ತೆಗೆದು ಹದಿನಾರು ಜನರನ್ನು ತೆಗೆದಿದ್ದಾರೆ. ಕಡೆಗೆ ಅವರು ಕರೆದು ಕೆಲಸ ಕೊಟ್ಟರು ಪುನಃ.
ಹಾ ಏ ಭಾರಿ.
ಹ್ಞೂ ಅಲ್ಲಿ ಒಂದರೇ ಒಂದೇ ಕಡೆಯಲ್ಲಿ ಇದ್ರು ಅವರು. ನಲವತ್ತೈದು ವರ್ಷ ಬೇನ ಕೆಲಸ ಮಾಡಿದ್ರು.
ಕೊನೆಗೆ ಯಾರು ಹೇಳಿದ್ದು ಹಂಗಾರೆ? ಹೆಂಗ್ ಮದುವೆ ಮಾಡಿದ್ರು? ನೀವ್ ಹೇಳಿದ್ರ ಅವ್ರು ಹೇಳಿದ್ರ ಮನೆಗೆ?
ಅದೇ ಮನೆಗೆ ಅವರೇ ಹೇಳಿದ್ರು. ಕಡೆಗೆ ನಾನು ಹೇಳಿರ್ಲಿಲ್ಲ.
ಹ್ಮ್
ಕಡೆಗೆ ಮನೆಯವರು ಇದು ಮಾಡಿದ್ರು, ಒಳ್ಳೆ ಹುಡುಗ, ಏನು ಬ್ಯಾಡ್ ಹ್ಯಾಬಿಟ್ಸ್ ಎಲ್ಲ ಇಲ್ಲ, ಬೀಡಿ ಸಿಗರೇಟ್ ಎಂಥದ್ದು ಅಭ್ಯಾಸ ಇಲ್ಲ ಅವರಿಗೆ.
ಹೌದಾ?
ಯಾವುದಪ್ಪ ಎಂಥದ್ದು ಅಭ್ಯಾಸ ಇಲ್ಲ.
ಮಾಡುವುದೊಂದು ಮಾತ್ರ ಇದ್ದು
ಆ
ಹಾ,
ಮಲ್ಪೆಗೆ ಹೋಗ್ತಿದ್ದೆ,
ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಎಲ್ಲ ಹೋಗ್ತಿದ್ರು ಸಮುದ್ರದಲ್ಲಿ
ಏನಂದ್ರಿ?
ಸ್ವಿಮ್ಮಿಂಗಿಗೆ ಮಲ್ಪೆಗೆ ಹೋಗ್ತಿದ್ದೆ
ಸಮೇತ.
ಸಮುದ್ರದಲ್ಲಿ?
ಸಮುದ್ರದಲ್ಲಿ ಸಮೇತ.
ಹಾ ಹಾ
ಅಯ್ಯೋ, ನನ್ನನ್ನು ಒಂದ್ಸಲ ಕೂತ್ಕೊಳ್ಸಿದ್ದಾರೆ ಅವರಿಗೆ ಅಲ್ಲಿ ಸಮುದ್ರದ ಬದಿಯಲ್ಲಿ ಕೂತ್ಕೊಳ್ಸಿದ್ದಾರೆ.
ಹಾ
ಇವರು ಸ್ವಿಮ್ಮಿಂಗಿಗೆ ಹೋದ್ರು ತೋರುದಿಲ್ಲ. ಸುಮಾರು ಹೊತ್ತಾಯ್ತು, ನನ್ಗೆ ಹೆದರಿಕೆ.
ಇದು ಇಟ್ಕೊಳ್ಳಿ. ಹಾ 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 ಹಾ
ಸುಮಾರು ಹೊತ್ತಾಯ್ತು, ತೋರುದಿಲ್ಲ ಅವರು.
ಹಾ
ನನ್ಗೆ ಹೆದರಿಕೆ. ಕಡೆಗೆ ಅವರಿಗೆ ಅಭ್ಯಾಸ, ಹೋಗಿ
ಹಾ
ನಾನು ಮತ್ತು ಅಶೋಕ್ ಶೆಟ್ಟಿ,
ಯಾವಾಗ ಯಾವಾಗಲೂ ಹೋಗ್ತಾರೆ ಅವರು, ಸ್ವಿಮ್ಮಿಂಗ್ ಮಾಡಿ ಬರ್ತಾರೆ.
ಹಾ
ನಾನು ಮತ್ತು ಅಶೋಕ್ ಶೆಟ್ಟಿ ಹೇಳಿಕೊಂಡು
ಅಶೋಕ್ ಶೇಟ್ ಹೇಳಿ ಅವರ ಫ್ರೆಂಡ್ ಒಬ್ರು, ಇಬ್ರು ಒಟ್ಟಿಗೆ ತೋರುದಿಲ್ಲ, ಎಷ್ಟು ದೂರದವರೆಗೆ ತೋರುದಿಲ್ಲ.
ಹೌದು
ನನಗೆ ನಾನು ಹೇಳಿದೆ, ನಾನೇನು ನೀವು ಸ್ವಿಮ್ಮಿಂಗ್ ಹೋದ್ ನಾನು ಬರುದಿಲ್ಲ, ನನಗೆ ಹೆದರಿಕೆ ಆಯಿತು. ಅವರಿಗೆ ಅಭ್ಯಾಸ ಉಂಟು.
ಹೇಳಿದ್ರೆ ಅಲೆ ಬರುವಾಗ ನಾವು ಕೆಲವು ಸದಾ ಕಾಣ್ತೇವೆ ಯಾವಾಗ
ಮೊಮ್ಮಕ್ಕಳಿಗೆಲ್ಲ ಸ್ವಿಮ್ಮಿಂಗ್ ಕಲಿಸಿದ್ದಾರೆ ಇವರೇ.
ಹೌದಾ?
ಹ್ಮ್, ಎಲ್ಲ ಮೊಮ್ಮಕ್ಕಳಿಗೆ ಕಲಿಸಿದ್ದಾರೆ. ಹಾಗೆ
ಈಗ ಇದನ್ನ ಹೇಳಿ, ಈಗ ಇವ್ರನ್ನ ಏನ್ ನೋಡಿ ಮೆಚ್ಕೊಂಡಿದ್ರಿ ನೀವು?
ನಮ್ಮ ನಮ್ಮ ನೇಬರ್
ಹಾ
ಕಡೆಗೆ ಎಂತದು
ನಮಗೊಂದು ಮದುವೆ ಆಗಬೇಕು, ಅವರಿಗೆ ಆಗಬೇಕು.
ಹಾ ಹಾ
ಅಲ್ಲ ಅಲ್ಲ ಅಲ್ಲ, ಹಾಗೆ ಹೇಳಲ್ಲ, ಅಲ್ಲ ಕೆಲಸ ಎಲ್ಲ ಮಾಡುದೆಲ್ಲ ನೋಡ್ತೀನಿ ನಾನು
ಹಾ
ಹೌದು.
ಸಣ್ಣದಿಂದ ಚುರುಕು.
ಹಾ
ಅದಕ್ಕೆ ಕೆಲಸ ಎಲ್ಲ ಎಲ್ಲ ಇವರ ಅಮ್ಮನಿಗೂ ಹಾಗೆ, ಅವರ ಅಮ್ಮ ಇರ್ಲಿಲ್ಲ ಮದುವೆ ಸಮಯ, ಅವರ ಅಮ್ಮನಿಗೂ ಹಂಗೆ ನಾನಂದ್ರೆ ತುಂಬ ಇಷ್ಟ.
ಹಾ
ಎಲ್ಲ ಮನೆಯಲ್ಲೆಲ್ಲ ಸುಧಾರಿಸೋದೆಲ್ಲ ಮಾಡ್ತೇನಲ್ಲ, ಇಷ್ಟು ಸಣ್ಣದಿರುವಾಗದಿಂದ ಹಾಗೆ. ಅಂಗಡಿಗೆ ಹೋಗಿ ಸಾಮಾನು ತರಬೇಕಾ ಎಂಥವರೆಗೂ ನನಗೆ ಈಗಲೂ ನಾನು ಕ್ಯಾಲ್ಕುಲೇಟರ್ ಯೂಸ್ ಮಾಡೋದಿಲ್ಲ.
ಹಾ ಹೌದಾ?
ಇದು ಮಾಡಿ ಹ್ಞೂ ನಾನು ಎಸ್ ಎಲ್ ಸಿಯಲ್ಲಿ ಸಮೇತ ನನಗೆ ಸೈನ್ಸ್ ಮತ್ತು ಮ್ಯಾಥ್ಸಲ್ಲಿ ನನಗೆ ಈಗಲೂ ಇಷ್ಟ ಸೈನ್ಸ್.
ಹಾ
ನಾನು ಯಾವುದಿದ್ರು ಮ್ಯಾಗಝಿನಲ್ಲಿ ಸೈನ್ಸ್ ಎಲ್ಲ ಮೊದಲು ಓದೋದು,
ಹಾ
ಮ್ಯಾಥ್ಸ್ ಎಲ್ಲ ಇದೆಲ್ಲ ಹಾಗೆ. ಇದರಲ್ಲಿ ತಟ್ಟಂತ ಹೇಳಿ ಅದರಲ್ಲಿ ಬರ್ತದಲ್ಲ ಲೆಕ್ಕ, ಅದರಲ್ಲಿ ಇವ್ರು ಹೇಳೋದು, ನೀನು ನಾನು ಅವ್ರು ಹೇಳೋದಕ್ಕಿಂತ ಮೊದಲೇ ನಾನು ಹೇಳಿಬಿಡ್ತೇನೆ.
ಹಾ
ಇವ್ರು ಹೇಳು, ನೀನು ಇದು ಪೆನ್ ಅಂದರೆ ಗುಣಿಸೋದು ಬಾಗಿಸೋದೆಲ್ಲ ಬರ್ತದೆ, ಎಲ್ಲ ಟೋಟಲ್ ಮಾಡಿ ಹೇಳಬೇಕು.
ಹಾ
ಅದು ಎಷ್ಟೋ ಸ ಮಿನಿಟ್ ನಿಮಿಷದೊಳಗೆ ಹೇಳಬೇಕು ಅದನ್ನು. ಅದು ನಾನು ಹೇಳ್ತೇನೆ. ಅದಕ್ಕೆ ಹೇಳೋದು, ನನಗೀಗ ಪುರ್ಸೊತ್ತಿರುವುದಿಲ್ಲ, ನನಗೆ ಅಡುಗೆ ಮನೆಯಲ್ಲಿ ಕೆಲಸ ಇರ್ತದೆ, ಈಗ ಪುರ್ಸೊತ್ತಿರುವುದಿಲ್ಲ. ಇಲ್ಲಿದ್ರೆ ಕಾಗದ ತಾ ಕಾಗದ ಪೆನ್ಸಿಲ್ ತಾ ನೀನು ಹೇಳು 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 ಹೇಳು. ಹಾಗೆ ನನಗೆ ಈಗ ಮುಂಚಿನೂ ಹಾಗೆ ಮ್ಯಾಥ್ಸ್ ಅಂದರೆ ಸೈನ್ಸ್.
ಅವತ್ತು ಹೇಗಿದ್ದೀರಿ ಜೋಡಿ, ಇವತ್ತು ಅಷ್ಟೇ ಪ್ರೀತಿ ವಿಶ್ವಾಸದಿಂದ ಇದ್ದೀರಿ.
ಹೌದಪ್ಪ,
ಹೇಳ್ರಿ ಮತ್ತೆ ಇವತ್ತಿನವ್ರಿಗೆ ನೋಡಿ, ಐವತ್ತು ವರ್ಷ ಆಯ್ತಾ ನಿಮ್ ಮದುವೆ ಆಗಿ?
ಹಾಂ ಹೌದು ಹೌದು ಹೌದು, ಹ್ಞೂ
ಮೇಡಮ್ ಹೇಳ್ತಿದ್ರು, ಆ ಐವತ್ತು ವರ್ಷ ಹೇಗೆ ಇದು ಇವತ್ತಿನವ್ರಿಗೆ ಹೇಳ್ರಿ, ಹಿಂಗ್ ಹೊಂದಾಣಿಕೆಯಿಂದ ಇರೋದು ಹೆಂಗ ಗಂಡ ಹೆಂಡತಿ
ಹ್ಞೂ ಹ್ಞೂ
ಹೌದು. ಕಂಡ
ಅಲ್ಲ, ಯಾವ್ದು ನಮ್ಗೆ ನಮ್ಗಿಂತ ಜಾಸ್ತಿ ಹೊಂದಾಣಿಕೆ ಮಾಡುವವರು ಇದ್ದಾರೆ ಇದ್ದಾರೆ.
ಇದಾರೆ? ಹಾ
ಇದ್ದಾರೆ. ಅದು ಎಂತ ಗೊತ್ತುಂಟಾ, ಒಂದು ಏನಾದರೂ ಸ್ವಲ್ಪ ಏನಾದ್ರು ಇದ್ದಿದ್ರೆ ಸ್ವಲ್ಪ ಸಣ್ಣ ನಾನೇ ಮೇಲು ಅಂದು ಎಣಿಸ್ಬಾರ್ದು.
ಹಾ
ಈ ಸುಧಾರಿಸ್ಕೊಂಡು ಹೋಗ್ಬೇಕು, ಸುಧಾರಿಸ್ಕೊಂಡು ಹೋಗ್ಬೇಕು.
ಮತ್ತೆ ಅದನ್ನ ನಮ್ಮದೇ. ಹೌದು.
ನಾನು ಏನಾದ್ರು ಹಾಗೆ ಹೀಗೆ ಹೇಳಿದ್ರೆ ಅವ್ರು ಮಾತಾಡುದಿಲ್ಲ.
ನೀವು ಎಂತ ಬೇರೆ ಇಲ್ಲ.
ವಿಡಿಯೋ ತೆಗೆ ತಜ್ಜಿಕೆ ಸಂತಾಸ ತಕಮಳನ ತಮ್ಮ ಉಲ್ಲೇಯತೆ.
ಹೊಂದ ಹೊಂದಾಣಿಕೆ ಮೇನ್.
ಹಾ
ಹೊಂದಾಣಿಕೆ ಮೇನು. ಎಂತ ಗೊತ್ತುಂಟಾ, ಸುಧಾರಿಸ್ಕೊಂಡು ತಗೊಂಡೋಗಿ ಏನು ಕಷ್ಟ ಬಂದ್ರು ಅವರಿಗೆ ನೋಡಿ.
ಪ್ರೀತಿ ಉಳಿ
ಸೆಲ್ಫ್ ಎಂಪ್ಲಾಯ್ಮೆಂಟಿಂದ ಲೋ ಇದೆಲ್ಲ ಆದಾಗ, ಲೋನ್ ಎಲ್ಲ ತೆಗೆದವರು ಇದು ಮಾಡಿದಾಗ, ಆವಾಗ ನನ್ನ ಚಿನ್ನ ಎಲ್ಲ ಕೊಟ್ಟವರಿಗೆ ನಾನು ಆಧಾರವಾಗಿ ನಿಂತಿದ್ದೇನೆ.
ಹಾ
ಕಡೆಗೆ ಅವರು ಪುನಃ ಕೆಲಸ ಸಿಕ್ಕಿತ್ತಲ್ಲ, ಕಡೆಗೆ ಅದು ಅಂಗಡಿಯವನು ಕೊಡೋ ಕೊಟ್ಟ ನಂತರ ಹೇಳಿದೆ, ನನ್ನ ಚಿ ನಮ್ಮಂದ್ರೆ ಎರಡು ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಿ ಕೊಡಬೇಕಲ್ಲ ನಾವು, ನನಗೆ ಅಮ್ಮನ ಮನೆಯವರು ಹಾಕಿದ್ದದು, ಕಡೆ ನನಗೆ ಮಾಡಿ ಕೊಟ್ಟಿದ್ದಾರೆ ಅವರು.
ಹಾ ಹಾ
ಅದ ನಂತರ ಮಕ್ಕಳಿಗೆಲ್ಲ ಇದು ಮಾಡಲಿಕ್ಕೆಲ್ಲ ಮದುವೆ ಮಾಡಲಿಕ್ಕೆಲ್ಲ ಬೇ ಇರಲಿ ಎಷ್ಟು ಬೇಕು, ಇಬ್ಬರು ಮಕ್ಕಳಿಗೆ ಮದುವೆ ಮಾಡೋದು. ದೊಡ್ಡ ಮಗಳಿಗೆ ಅವರು ಡಿಮ್ಯಾಂಡ್ ಮಾಡಿದಾಗ ಕೊಡ್ಬೇಕು. ಇದನ್ನೇ ಅಣ್ಣನ ಮಗನೇ, ಅವ್ರು ಅಣ್ಣ ಹೇಳಿದ ಏನು ಬೇಡ ಹೇಳಿದ, ಆದರೂ ಅವಳಿಗೆ ಕೊಟ್ಟಿದ್ದೆ. ಕಡೆಗೆ ಇವಳು ಆ ಅವಳಿಗೆ ಕೊಟ್ಟಿದ್ದಾರೆ, ನನಗೆ ಕೊಡಲಿಲ್ಲ ಅಮ್ಮ ಅಂತ ಎಣಿಸಬಾರ್ದು. ಮರು ವರ್ಷವೇ ಇನ್ನೊಬ್ಬಳಿಗೆ ಮದುವೆ.
ಎಲ್ಲ ಜವಾಬ್ದಾರಿನೂ ನಿಭಾಯಿಸಿದಿರಿ.
ಅಂದರೆ ಹೌದಪ್ಪ,
ಹ್ಞೂ
ಹಾ
ಅವ್ರು ಯಾವುದಕ್ಕೊಂದೋಗಿ ಅವ್ರು ಹಣ ಕೊಡ್ತಿದ್ರು, ನೀನು ಎಂತ ಬೇಕಾದ್ರೆ ಮಾಡು ಹೇಳಿ. ಮತ್ತು ನೆಂಟಸ್ತಿಕ ಮಾತಾಡುವಾಗಲೂ ಹಾಗೆ, ನಾನು ಮತ್ತು ಅಣ್ಣ ಹೋದದ್ದು ಮಾತಾಡಿದ ಅವ್ರಿಗೆ ನನಗೆಲ್ಲ ಅದೆಲ್ಲ ಮಾತಾಡ್ಲಿಕ್ಕೆ ಬರುದಿಲ್ಲ, ನೀವೆಂತ ಹೇಳಿ ನೋಡಿ. ಹಣದ ಹಣದ ಸ್ವಲ್ಪ ಅವರದ್ದು ನಾನು ಹೇಳಿದ್ದೆ, ನೀವು ಪ್ರಾವಿಡೆಂಟ್ ಫಂಡ್ ಇದರಲ್ಲಿ ಜಾಸ್ತಿ ಕಟ್ಟು ಮಾಡಿ ಹಣ, ನಾನು ಇಲ್ಲೆಲ್ಲ ನಾನು ಸುಧಾರಿಸ್ತೀನಿ, ಹಪ್ಪಳ ಎಲ್ಲ ಮಾಡಿ.
ಟೆನ್ ಪರ್ಸೆಂಟ್ ಎಕ್ಸ್ಟ್ರಾ ಎಕ್ಸ್ಟ್ರಾ ಮಾಡಿದ್ದು.
ಹೌದು, ಹೆಚ್ಚು ಸಿಗ್ತದಲ್ಲ ನಮಗೆ.
ಹಾ ಉಳಿತಾಯ ಹೆಂಗೆ ಹೆಂಗ್ ಮಾಡ್ಕೊಂಡ್ ಬಂದ್ರಿ?
ಹ್ಞೂ
ನಾನಂದರೆ ಆರ್ ಡಿ ಏಜೆಂಟ್ ಆಗಿದ್ದೆ,
ಹಾ
ಆರ್ ಡಿ ಪೋಸ್ಟಲ್.
ಹೌದಾ?
ಹ್ಞೂ ಮೊನ್ನೆ ಮೊನ್ನೆ ಬಿಟ್ಟೆ, ನವಂಬರಲ್ಲಿ ಬಿಟ್ಟೆ ಮಾತ್ರ.
ನಂದು ನಾನು ಸ್ವಲ್ಪ ನಾನು ಸ್ವಲ್ಪ ಸಮಯ ಎಮ್ ಐ ಎಸ್ ಇದೆಲ್ಲ ಮಾಡಿ.
ಇದೆಲ್ಲ ಮಾಡ್ತಿದ್ರು ರಿಟೈರ್ಡ್ ಆದ ನಂತರ, ಎಮ್ ಐ ಎಸ್ ಎಲ್ಲ ಅದು ಮಾಡಿ. ನಾವು ಎಂತ ಗೊತ್ತುಂಟ, ಏನು ಮಾಡಿದ್ರೆ ಎಲ್ಲ ಹಾಗಲ್ಲ, ಇದು ಉಳಿತಾಯ ಮಾಡ್ಲಿಕ್ಕೆ ಆಗ್ತದೆ ಹಾಗೆ. ಹಾಗೆ ಯಾರ ಹತ್ರವೂ ಕೇಳುವ ಹಾಗಾಗ್ಬಾರ್ದು, ಸ್ವಾವಲಂಬನೆ ಇರಬೇಕು ಹೇಳಿ ನಮ್ಮ ಮನಸ್ಸಲ್ಲಿ. ಈಗಲೂ ಹಾಗೆ ನಾನು ಯಾರ ಹತ್ರ ಮಕ್ಕಳು ಹೇಳ್ತಾರೆ ಅಂತ ಕೇಳು ಹೇಳಿ, ನಾನು ಕೇಳಲಿಕ್ಕೆ ಹೋಗುದಿಲ್ಲ. ಅವರಾಗೇನು ಕೊಟ್ರೆ ಬೇಡ ಬೇಡ ಹೇಳಿದ್ರು ಏನಾದ್ರು ಕೊಟ್ರೆ ಇಡುದು. ಇನ್ನು ಮುಂಚೆ ಅವರಿಗೂ ಮುಂದೆ ಅವರಿಗಲ್ಲ, ಇದೆಲ್ಲ ಅವರಿಗೆ ಮುಂದೆ.
ಅಲ್ಲ, ನಾನು ಕೆಲಸಕ್ಕೆ ಹೋಗುವಾಗ ಮಕ್ಕಳಿಗೆ ಅವ್ರು ಕೇಳಿದ್ದನ್ನು ತಂದು ಕೊಡ್ತೇನೆ.
ಹ್ಮ್, ಅದಕ್ಕೆ ಕೊಡುವ ಕರ್ತವ್ಯ ಅಲ್ವಾ ನಿಮ್ದು
ಆಗಲ್ಲ ಈಗ.
ಅಲ್ವಾ? ಮಕ್ಕಳಿಗೆ ಅದು ಅದು ಅವರು ಹೆಣ್ಣು ಮಕ್ಕಳಂದ್ರೆ ತಂದೆ ತಾಯಿ ಅಂದ್ರೆ ಪ್ರೀತಿ ಜಾಸ್ತಿ.
ಈಗ ಮೊದಲನೇ ಸಾರಿ ಇವ್ರನ್ನ ಇಷ್ಟಪಟ್ಟಾಗ ಏನ್ ಕೊಟ್ಟಿದ್ರಿ ಮೊದಲು ನೀವು ಇವ್ರನ್ನ ಇವ್ರಿಗೆ?
ಯಾವುದು?
ಏನ್ ಕೊಡುದು?
ಅದೇ
ಹೇಳುದಿಲ್ಲ ಅವರು, ಹೇಳುದಿಲ್ಲ ಹೇಳುದಿಲ್ಲ ಇಲ್ಲ ಒಂದು ಕಿಸ್ ಕೊಟ್ರು
ನಿನ್ನೊಲುಮೆಯಿಂದಲೇ ಬಾಳು ಬೆಳಕಾಗಿರಲು ಚಂದ್ರಮುಖಿ ನೀನೆನಲು ತಪ್ಪೇನೇ.
ಅಷ್ಟೇ.
ಹೌದಾ?
ಯಾರು
ಹಾ, ಎಷ್ಟು ಧೈರ್ಯ ನೋಡ್ರಿ ಇವ್ರಿಗೆ.
ಮತ್ತು ಮತ್ ಅದೇ ನನ್ಗೆ ಹೆದರಿಕೆ ಹೆದರಿಕೆ ಆಯ್ತು ಗೊತ್ತುಂಟಾ?
ಯಾರಿಗೆ
ಹಾ,
ಭಯ ಆಯಿತು
ಹಾ ಹಾ
ಭಯ ಆಯ್ತು ನಿಮ್ಗೂ?
ನನಗಾಗಲ್ಲ.
ಅವರಿಗೆಲ್ಲ, ಅವ್ರಿಗೆ ಕೊಟ್ಟವರಿಗೂ ಇಲ್ಲ, ತಗೊಂಡವ್ರಿಗೆ ಭಯ ಅಲ್ಲ. ನಾನು ಎಣ್ಸದೆ ಹಾಗೆ ಕೊಟ್ಟರೆ ಹೆದರಿಕೆ ಆಗುದಿಲ್ಲ. ಅಲ್ಲಪ್ಪ ಚಂದ ಮಾಡಿ ನೋಡಿಕೊಂಡಿದ್ದಾರೆ ನಮ್ಮನ್ನು. ಈಗ ಮಕ್ಕಳು ಅದೇ ಹೇಳುದು, ನಮ್ಗೆ ಅಪ್ಪ ನಾವು ಸಣ್ಣದಿರುವಾಗ ಹೇಳಿದ್ದಂತಂದು ಕೊಟ್ಟಿದ್ದಾರಪ್ಪ, ಈಗ ಅವರಿಗೆ ಎಂತ ಬೇಕು, ಅಪ್ಪನಿಗೆ ಎಂತ ಬೇಕು ಹೇಳಿ ಕೇಳುದು. ಎಂತ ಬೇಕಪ್ಪ ಅವರಿಗೊಂದು ಫ್ರೂಟ್ಸ್, ಅವ್ರು ಜಾಸ್ತಿಯಾಗಿ ತಿನ್ನೋ ಫ್ರೂಟ್ಸ್, ಫ್ರೂಟ್ಸ್ ಅಂದ ಸಣ್ಣವಳು ಫ್ರೂಟ್ಸ್ ಎಲ್ಲ ತಂದು ಕೊಡ್ತಾಳೆ ಅಪ್ಪನಿಗೆ. ಬಾಳೆಹಣ್ಣು, ಕಿತ್ತಳೆ ಹಣ್ಣು, ಮುಸುಮೆ ಹಣ್ಣು, ಎಂತೆಂತ ಕೆಲವು ಡ್ರ್ಯಾಗನ್ ಫ್ರೂಟ್ ಅಂತ ಎಂತೆಂಥ ಹೊಸ ಹೊಸ ಫ್ರೂಟ್ಸ್ ಬಂದು ತರ್ತಾಳೆ, ಕಿವಿ ಫ್ರೂಟ್ ಅಂತೆ ಎಲ್ಲ ತಂದು ಕೊಡ್ತಾಳೆ.
ಹ್ಮ್ ಹ್ಮ್
ಅವಳಿಗೆ ಇನ್ಕಮ್ ಉಂಟು, ಅವಳು ಹೇಳ್ತಾಳೆ ನನ್ನ ನನಗೇನು ಇದು ಮಾಡ್ಬೇಕು ಹೇಳಿಲ್ಲಮ್ಮ, ಮುಂಚೆ ಕೆಲ್ಸಕ್ಕೆ ಹೋಗುವಾಗ ಇದು ಮಾಡ್ತಿದ್ಲು. ಈಗ ಹೇಗೋ ಅವಳೇ ನೋಡುದಲ್ಲ, ಎಲ್ಲ ನೋಡ್ಕೊಳ್ಳೋದು ಅವಳೇ ಅಲ್ವಾ. ಒಳ್ಳೆ ಇನ್ಕಮ್ ಉಂಟು, ನಿತ್ಯ ಇರ್ತದೆ ಅಡಿಗೆ. ಇವಳ ಮೈದುನ ಮಾಡುದು, ಇವಳ ಅಲ್ಲಿಂದ ಬರ್ತಾನೆ.
ಏನು
ಹ್ಮ್.
ಕೆಲವು ಸಲ ಮೂರ್ನಾಲ್ಕು ದಿನ ಕಂಟಿನ್ಯೂಸ್ ಇರ್ತದೆ.
ನಾನು ಎಲೋಪತಿ
ಇವರು ಹೋಮಿಯೋಪತಿ ಎಲ್ಲ ಕಲ್ತಿದ್ದಾರೆ.
ಹೌದಾ?
ಪುಸ್ತಕ ನೋಡಿ
ನಮ್ಗೆಲ್ಲ ಅಲ್ಲ ಪುಸ್ತಕ ಇದು ಮಾಡಿ ಆ, ನಮ್ಗೆಲ್ಲ ಹೋಮಿಯೋಪತಿ ಮದ್ದು ಇದು ಮಾಡುದಿತ್ತು. ಈಗ ಶುಗರ್ ಇದನ್ನ ಅದೇ ಹೋಮಿಯೋಪತಿ ಮಾಡುದಿತ್ತು. ಒಂದ್ಸಲ ಸ್ವಲ್ಪ ಜಾಸ್ತಿ ಆಯ್ತು, ಅದಕ್ಕೆ ಹೇಳಿದ್ ಬೇಡ ನೀನು ಇಂಗ್ಲೀಷ್ ಮದ್ದೆ ತಕೊಳ್ಳು ಹೇಳಿದ್ರು.
ಹ್ಮ್.
ಒಂದು ದಿನಕ್ಕೆ ಅರ್ಧ ಅರ್ಧ ಮಾತ್ರೆ ತಕೊಳ್ಳೋದು. ಅವರಿಗೂ ಎಂಬತ್ತು ವರ್ಷದ ನಂತರ ಈಗ ಸು ಸ್ವಲ್ಪ ಸ್ವಲ್ಪ ಶುರುವಾಗಿದೆ ಶುಗರ್.
ಹ್ಮ್.
ಎಂಬತ್ತು ವರ್ಷದ ನಂತರ, ನನಗೆ ಅರವತ್ತೆಂಟು ವರ್ಷದ ನಂತರ ಬಂದದ್ದು.
ಹ್ಮ್. ಹ್ಮ್.
ನನಗೆ ಇರಲಿಲ್ಲ, ನಮ್ಮ ಅಣ್ಣನಿಗೆ ತಮ್ಮನಿಗೆ ಎಲ್ರಿಗೂ ಶುಗರ್ ಉಂಟು.
ಅಲ್ಲ, ನಾನು ಹೇಳುವುದು ಮದುವೆ ಆಗಿ ಲವ್ ಮಾಡುದಂತ, ಲವ್ ಮಾಡಿ ಮದುವೆ ಒಂದೇ ಅಲ್ವ?
ಹಾ.
ಮತ್ತು ಮಾಡುದು ಒಳ್ಳೇದ, ಕಡೆಗೆ ಚಂದ ಮಾಡಿ ಇರು. ನಾನು ಎಲ್ರಿಗೂ ಹೇಳುದದೇ, ಪೋಸ್ಟ್ ಆಫೀಸಲ್ಲಿ ಕೆಲವರು
ಅಲ್ಲ, ಲವ್ ಮಾಡಿ ಮದುವೆ ಆಗೋದು ಒಂದ್ ಕಡೆ, ಅದನ್ನ ನಿಭಾಯಿಸ್ಕೊಂಡು ಹೋಗೋದು ಇದೆಯಲ್ಲ.
ಹ್ಮ್ ಅದೇ ಹೇಳಿದ್ ನಾನು, ನಿಭಾಯಿಸ್ಕೊಂಡು ಹೋಗುದುಂಟಲ್ಲ ಅದೇ ಒಳ್ಳೇದು. ಹೊಂದಾಣಿಕೆ ಮಾಡ್ಬೇಕು.
ಅದೇ ಇವರು ನಿಭಾಯಿಸಿಕೊಂಡು ಹೋಗ್ತಾರೆ ಗೊತ್ತಿದ್ದ ಲವ್
ಅವ್ರಿಗೆ ಗೊತ್ತುಂಟು, ನನ್ನ ಗುಣ ಎಲ್ಲ ಗೊತ್ತುಂಟಲ್ಲ ಅವ್ರಿಗೆ. ಅಂದ್ರೆ ಅಪ್ಪ ಅಮ್ಮ ಇಲ್ಲ, ಅಮ್ಮ ಸಮ್ಮತಿ ತೀರು ಹೋದ ನಂತರ ಊಟಕ್ಕೆಲ್ಲ ನಮ್ಮ ಅಮ್ಮನ ಮನೆಗೆ ಬರ್ತಿದ್ರು.
ಪ್ರೇಮ ಅಲ್ವಾ? ಹೌದು
ಹ್ಮ್.
ಬಳಸುದು ಇದೆಲ್ಲ ಮಾಡುದು, ಮನೆಯಲ್ಲಿ ಕೆಲಸ ಎಲ್ಲ ಮಾಡುದು ನೋಡ್ತಿದ್ರಲ್ಲ ಅವರು.
ಹ್ಮ್.
ಹೌದು
ಇದು ಹುಡುಗಿ ಬಂದೇನು ಸುಧಾರ್ ನಮ್ಮ ನನ್ನನ್ನು ಸುಧಾರಿಸ್ತಾಳೆ ಎಂದು ಎಣಿಸಿದ್ರು ಅವರು.
ನಿಮ್ ನಿಮ್ಗೂ ಅನ್ಸಿರ್ಬೇಕಲ್ಲ ಈ ಹುಡುಗ ಸಿಕ್ಕರೆ.
ಅಂದ್ರೆ ಹಾಗಲ್ಲ, ಅವರ ಗುಣ ಎಲ್ಲ ಏನ್ ಬ್ಯಾಡ್ ಹ್ಯಾಬಿಟ್ಸ್ ನನ್ಗೆ ಎಂತ ಗೊತ್ತುಂಟ, ಸಿಗರೇಟ್ ಎಳೆಯುದು, ಬೀಡಿ ಎಳೆಯುದು ಅಂಥದ್ದೆಲ್ಲ ನನ್ಗೆ ಆಗುದಿಲ್ಲ.
ಹಾ. ಹ್ಮ್. ಹ್ಮ್.
ಕುಡಿಯುದು ಇದೆಲ್ಲ ನನ್ಗೆ ಆಗುದಿಲ್ಲ.
ಹ್ಮ್. ಹ್ಮ್.
ಅಂಥದ್ದು ನನ್ನ ಇನ್ನು ಅಂಥವ್ರು ನೋಡಿದ್ರು ನನ್ಗೆ ಒಂದು ನಮೂನಿ. ಕುಡಿಯುವುದರ ಯಾರಾದ್ರೂ ಇದು ಬೇಡ್ಲಿಕ್ಕೆಲ್ಲ ಬಂದ್ರೆ ಕುಡಿಯೋರಿಗೆ ನಾನು ಕೊಡುದೇ ಇಲ್ಲ.
ಹ್ಮ್.
ಹೊಟ್ಟೆಗೆ ತಿಂತೀರಾ ಕೊಡ್ತೇನೆ, ನಾನು ಕೊಡುದಿಲ್ಲ.
ಹ್ಮ್.
ನನ್ಗೆ ಅಂಥವ್ರು ಆಗುದೇ ಇಲ್ಲ.
ಹ್ಮ್.
ಅದಕ್ಕೆ ಇವರಿಗೆ ಏನ್ ಬ್ಯಾಡ್ ಹ್ಯಾಬಿಟ್ಸ್ ಇಲ್ಲ ಅಲ್ಲ, ವೀಳ್ಯದೆಲೆ ತಿನ್ನೋದು ಎಂಥದ್ದು ಇಲ್ಲ, ನಶ ಎಂಥದ್ದು ಇಲ್ಲ, ಗೊತ್ತುಂಟಲ್ಲ ನನ್ಗೆ
ಹಾ. ಅದೆಲ್ಲ ಪತ್ತೆ ಹಚ್ಚಿದ್ರಿ ಮೊದ್ಲೇ. ಹಾ.
ಅವರದೆಲ್ಲ ಗುಣ ನನ್ಗೆ ಗೊತ್ತುಂಟಲ್ಲ.
ಅದು ನೀವು ಪ್ಲಾನ್ ಮಾಡಿದ್ರಿ, ಅವ್ರಿಗೆ ಹೇಳಿಲ್ಲ.
ಹಾ,
ಅಲ್ಲ ಅಲ್ಲ ಒಳ್ಳೆ ಅಲ್ಲ, ನೋಡ್ಲಿಕ್ಕೆ ನೋಡಿ ಎಷ್ಟು ಚಂದ ಇದ್ರು ನೋಡಿ ನೋಡಿ,
ಅವ್ರು ಹೇಳ್ದಾಗ ಒಪ್ಕೊಂಡವ್ರಲ್ಲ ಸರ್?
ಹೌದು ಹೌದು
ಯಾರಾದ್ರೂ ನಾವು ಮಾಡ್ತಾರೆ ಅಲ್ವಾ? ಅಲ್ಲ ಅಲ್ಲ ಚಂದ ಇದ್ರು ನೋಡಿ, ಎಷ್ಟು ಚಂದ ಇದ್ರು ನೋಡಿ.
ಹೌದು.
ನೀವು ಹತ್ತಿರ ನೋಡಿದ್ರ ನೋಡಿ. ರಾಜೇಶ್ ಖನ್ನಾ ಹೇಳುದು, ನನ್ನ ತಮ್ಮನ ಮಗ ಹೇಳುದು, ರಾಜೇಶ್ ಖನ್ನಾ ಹೇಳುದು.
ಹಾ.
ನನ್ಗೆ ಇದರಲ್ಲಿ ರಾಜೇಶ್ ಖನ್ನಾ ಅಂದ್ರೆ ಇಷ್ಟ. ಅದಕ್ಕೆ ನೋಡು ನಿನ್ನ ರಾಜೇಶ್ ಖನ್ನಾ ಬಂದ ನೋಡು ಹೇಳುದು ಅವರು. ಈಗಲೂ ಹೇಳುದು ಹಾಗೆ ಅವರನ್ನು ರಾಜೇಶ್ ಖನ್ನಾ ಹೇಳಿ.
कागज था ये मन मेरा,
ಹೌದಾ?
ಈಗ ಮುದುಕಾಗಿದೆ ಒಂದು.
ಈಗ ಪ್ರಾಯ ಆಗಿದೆ. ಸಣ್ಣ ಮಗಳು ಇವರ ಹಾಗೆ, ಸಣ್ಣ ಮಗಳು, ದೊಡ್ಡ ಮಗಳು ನನ್ನ ಹಾಗೆ.
ಹಾ ಹೌದು. ಹಾ, ಹೌದಾ?
ಮೊನ್ನೆ ಬಂದಿದ್ಲು ನೋಡಿ.
ಅವ್ರಿಗೆ ನಿಮಗೆ ಇವರಲ್ಲಿ ಇಷ್ಟ ಆಗೋ ಗುಣ ಆಗದು, ಆಗದೆ ಇರೋದು ಯಾವುದು
ಆ ಆ
ಯಾವುದು?
ಇವರಿಗೆ?
ಆಗದೆ ಇರೋ ಗುಣ ಯಾವುದಕ್ಕೆ
ಆ
ಆಗೋ ಗುಣ ಯಾವುದು, ಆಗದೆ ಇರೋ ಗುಣ ಯಾವುದು?
ಅಂಥದ್ದು ಏನಿಲ್ಲ.
ಹಾ
ಕೆಲವು ಸಲ ಸಿಟ್ಟು ಬಂದಾಗ ನಾನು ಮಾತಾಡ್ತೇನೆ, ಅವರು ಅದನ್ನು ಬಿಟ್ಟು ಬಿಡ್ತಾರೆ, ನಾನು ಬಿಡ್ತೇನೆ.
ಹಾ ಹಾ ಹಾ.
ಮತ್ತೆಂತ ಮಾಡುದು?
ಗೊತ್ತೇ ಗುಣ
ನಿಮಗೆ
ನನಗೆ ನನಗೆ ಅದೇ ಎಂತ ಈಗಲೂ ಈಗ ಪ್ರಾಯ ಆದ ನಂತರ ಕೆಲವು ಸಲ ಅವರಿಗೆ ಅದೇ ಕೋಪ ಬರ್ತದೆ ಎಂತೆಂತ ಹೇಳ್ತಾರೆ. ನಾನು ಮಾತಾಡುದಿಲ್ಲ, ಬೇಜಾರಾಗ್ತದೆ ಒಂದ್ಸಲ, ಕಡೆಗೆ ಮಾತಾಡುದಿಲ್ಲ. ಎಂತಾದ್ರು ಹೇಳುದು, ಒಂದಿನ ಹೋಗು ಹೋಗು ನೀನು ಎಲ್ಲಿ ಬೇಕಾದ್ರೂ ಹೋಗು, ನಾನೆಲ್ಲಿ ಇಷ್ಟು ಪ್ರಾಯದ ನಂತರ ಎಲ್ಲಿ ಹೋಗುದು ನಾನು ಹೇಳಿದೆ, ಹೋಗುದಿಲ್ಲ ಈಗ ನಾನು ಇಷ್ಟು ಪ್ರಾಯ ಆದ ನಂತರ.
ಮತ್ತು ನಾನು ಎಲ್ಲಿಗೆ ಹೋಗುದು?
ಅವರಿಗೆ ಎಂತೆಲ್ಲ ಕೋಪ ಬಂತು ಅಲ್ಲ, ಬ್ಯಾಡ್ದಿದ್ದದ್ದು ಅಧಿಕ ಪ್ರಸಂಗ ಎಲ್ಲ ಕೆಲವು ಮಾತಾಡ್ತಾರೆ ಅವ್ರು. ಈಗ ಪ್ರಾಯ ಆಗಿದ್ದಲ್ಲ, ನಮ್ಗೆ ಅಗತ್ಯ ಇಲ್ಲ. ಅವರಿಗೆ ಪ್ರಾಯ ಆಗಿದೆ, ಅವ್ರು ಹಾಗೆ ಮಾತಾಡಿದ್ರಲ್ಲ ಅವರಿಗೆ ಇರುವುದಿಲ್ಲ. ನಾವು ನಾನು ಹೇಳ್ಬೇಕಲ್ಲ, ಹಾಗೆ ಮಾತಾಡಬೇಡಿ ಅಂತ ಹೇಳಿದ್ರೆ ನಮ್ಗೆ ಜೋರು ಮಾಡ್ತಾರೆ ಅವರು.
ಹೌದು, ಸಿಟ್ಟು ಬಂದು
ಅದಕ್ಕೆ ಹೇಳಿದೆ, ಈಗ ಮುಂಚೆ ಎಲ್ಲ ಹಾಗೇ ಇಲ್ಲ, ನಾನು ಹಾಗೆಲ್ಲ ಮಾತಾಡಬೇಡಿ ಸುಮ್ಮನೆ ಕೂತ್ಕೊಳ್ತಾರೆ, ಹಾಗೆಲ್ಲ ಮಾತಾಡಬಾರ್ದು ಹೇಳಿದ್ರೆ ಸುಮ್ಮನೆ.
ನಾವು ಯಾವಾಗಲೂ ಸಾಯಂಕಾಲ ಬಂದ ಕೂಡಲೇ ವಾಕಿಂಗ್ ಹೋಗುದು
ಈಗ ಆಗಲ್ಲ. ವಾಕಿಂಗ್ ಹೋಗ್ತಿದ್ರು. ಈಗ ಅಲ್ಲಿ ಎಲ್ಲ ಕಡೆಗೆ ಪ್ರಾ ರಿಟೈರ್ಡ್ ಆದ ನಂತರ ಸಮಯ ಸುಮಾರು ಮುದುಕರೆಲ್ಲ ಕೂತ್ಕೊಂಡು ಎಲ್ಲ ಇದ್ದಿತ್ತು ಅವರದ್ದೆಲ್ಲ. ಸುಮಾರು ಎಲ್ಲ ವಕೀಲರು ಎಲ್ಲ ಅಂಗಡಿಯವರು ಇವರೆಲ್ಲ ಎಲ್ಲರೂ ಕೂತ್ಕೊಂಡೆಲ್ಲ ಅವ್ರ ಮೀಟಿಂಗ್ ಇತ್ತು.
ಅಲ್ಲೇ ವಾಕಿಂಗ್. ಹೌದು,
ಈಗ ಒಂದೆರಡು ಸಲ ಓಲಿ ಅಲ್ಲಿ ನ್ಯಾರೋ ಅಲ್ಲ ಇದು ರಸ್ತೆ, ಓಲಿ ಇದ್ರ ಹತ್ರ ಬ್ರಿಡ್ಜಿನ ಹತ್ರ ಅಲ್ಲಿ ಬಿದ್ದರು ಒಂದ್ಸಲ, ಯಾರೋ ಒಬ್ರು ತಂದು ಇಲ್ಲಿ ಬಿಟ್ಟರು. ಯಾಕೆ ಅವರನ್ನು ಹೊರಗೆ ಬಿಡುದು ಹೇಳುದು, ಅದ ನಂತರ ಹೋಗೋದು ಬಿಟ್ಟು ಬಿಟ್ಟೆವು.
ಭಯ ಆದ್ಮೇಲೆ
ಹೇಳಿ ನಾನೇ ವಾಕಿಂಗ್ ಕರ್ಕೊಂಡು ಸಾಯಂಕಾಲ ವಾಕಿಂಗ್ ಕರ್ಕೊಂಡು ಹೋಗ್ತೇನೆ ನಾನು. ಇಲ್ಲಿಂದ ಓಲಿ ತನಕ ಹೋಗ್ತೇವೆ, ಇಲ್ಲಿಂದ ಕಡೆಗೆ ಓಲಿ ತನಕ ಒಂದು ಸುಮಾರು ಒಂದು ಅರ್ಧ ಗಂಟೆ ವಾಕಿಂಗ್ ಮಾಡಿ ಬರ್ತೇವೆ ನಾವು.
ಈಗ ಐವತ್ತನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀರಿ ಮದುವೆಯಾಗಿ.
ಹಾ ಹಾ
ಈ ಸಂದರ್ಭದಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಿ ಒಬ್ರಿಗೊಬ್ರಿಗೆ?
ಹೇಳಿ, ನೀವೇ ಹೇಳಿ.
ಒಬ್ರಿಗೆ ಅಂತ ಹೇಳುದು ಹೇಳಿ, ಒಬ್ರಿಗೆ ಹೋಗುವ ಹೋಗುದಿದ್ರೆ ನಾವು ಜೊತೆಯಾಗಿ ಹೋಗ್ಬೇಕು ಅಂತ ಎಣ್ಸುದು, ನಾನು ಎಣ್ಸುದು.
ಅವ್ರಿಗೆ ಅವ್ರಿಗೆ.
ಯಾರಿಗೂ ತೊಂದರೆ ಇಲ್ಲ ಅಲ್ಲ. ಹಾಗೆ ಎಷ್ಟು ವರ್ಷ ಅವರ ಸೇವೆ ಎಲ್ಲ ಮಾಡಿದ್ದೇನೆ, ಅವರು ನನಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಈ ಜೊತೆಯಾಗಿ ಹೋದ್ರೆ ಒಳ್ಳೆ ದೇವ್ರ ಹತ್ರ ಬೇಡುದಷ್ಟೇ. ಜೊತೆಯಾಗಿ ಹೋದ್ರೆ ದೇವರೇ ಹಾಗೆ ಕೊಡು ಹೇಳಿ ದೇವ್ರ ಹತ್ರ ಬೇಡುದು, ಯಾರಿಗೂ ತೊಂದರೆ ಆಗದ ಹಾಗೆ.
ಹೌದು,
ಗಟ್ಟಿ ಇರುವಾಗಲೇ ಏನಾದರೂ ಅದು ರಗಳೆ ಇಲ್ಲಲ್ಲ, ಬೇರೆಯವರಿಗೂ ತೊಂದರೆ ಅಲ್ಲ, ನಮಗೂ ತೊಂದರೆ ಬೇರೆಯವರಿಗೂ ತೊಂದರೆ.
ಮೊದಲು ಮೊದಲು ಅವರು ಹೋಗುದ, ಅವ್ರ ಹೋದ್ಮೇಲೆ ನಾನು ಹೋಗುದು.
ನೋಡಿ, ಅವ್ರ ಪಕ್ಕನೆ ನಾನು ಮೊದಲು ಹೋದ್ರೆ ಅವ್ರು ಬರ್ ನೀನು ಹೋದ್ರೆ ಬೇಗ ನಾನು ಬರ್ತೇನೆ ಕಡೆಗೆ ಬೇಗ ಅಂತೆ. ಹೇಗೆ ಬರ್ತೀರ ಹಾಗೆ ಹಾಗೆ ಬರ್ಲಿಕ್ಕೆ ಆಗುದಿಲ್ಲ.
ನಾನು ಅಪ್ಲಿಕೇಶನ್ ಕೊಟ್ಟು ಮೇಲೆ.
ನೋಡಿ ಅಪ್ಲಿಕೇಶನ್ ಕೊಟ್ಟಿದ್ದಾರಂತೆ.
जीना यहाँ मरना यहाँ, इसके सिवा जाना कहाँ।
ನೋಡಿದ್ರಾ?
ನೀವಿಬ್ರು ಎಲ್ಲಿ ಹೋಗೋದ್ ಬೇಡ, ಇಲ್ಲೇ ಇರಿ, ನಮ್ಮಂತವ್ರಿಗೆ ಆಶೀರ್ವಾದ ಮಾಡ್ತಾ ಇರಿ.
ಆಶೀರ್ವಾದ ಮಾಡ್ತೇವೆ ನಾವು.
ಅದು ನಮ್ಮ ಕೈಯಲ್ಲಿ ಉಂಟಾ?
ನಾವಿನ್ನು ಹೆಚ್ಚು ತನ ಬೇರೆಯವ್ರು ಅಲ್ಲ, ಎಷ್ಟಂದ್ರೂ ಪ್ರ ಇದು ನಿಲ್ಲುದಿಲ್ಲ, ಏಜ್ ನಿಲ್ತದ, ಇನ್ನು ಇನ್ನು ಕಷ್ಟ ಆಗ್ತದೆ. ಎಲ್ಲಾದ್ರೂ ಹೋಗ್ಬೇಕಾದ್ರೆ ಜೊತೆಗೆ ಬೇಕು ಯಾರಾದ್ರೂ.
ಹಾಗಾದ್ರೆ ಸಾರ್ಥಕ ಜೀವನ ನಡೆಸಿದೀನಿ ಅಂತ ಅನ್ಸುತ್ತಾ?
ಹೌದಪ್ಪ, ಸಾರ್ಥಕ ಜೀವನ ಅದೇ ಹೇಳ್ತಾರೆ. ಈಗ ಗಂಡು ಮಕ್ಳಿಲ್ಲ ಹೇಳಿ ಆವಾಗ ಮೊದಲ ಸಲ ನಂಗೆ ಹೇಳಿದ್ದಾರೆ ಹೆರಿಗೆಗೆ ಹೋಗುವಾಗ, ಎರಡನೇ ಸಲ ಹೆಣ್ಣು ಮಗು ಆದ್ರೆ ನೀನು ಆಪ್ಸ್ ಆಪರೇಷನ್ ಮಾಡಿಸ್ಕೊಳ್ದಿದ್ರೆ ನಾನು ಮಾಡಿಸ್ಕೊಳ್ತೇನೆ ಹೇಳಿ.
ಹ್ಮ್
ಅವ್ರು ಮಾಡಿಸ್ಕೊಳ್ತೇನೆ, ನಮ್ಗೆ ಎರಡು ಮಕ್ಕಳು ಸಾಕು, ಹೆಣ್ಣಾಗ್ಲಿ ಗಂಡಾಗ್ಲಿ ಎರಡು ಮಕ್ಕಳು ಸಾಕು. ಆವಾಗ ಅಷ್ಟು ವರ್ಷದಿಂದ, ಈಗ ನಲ್ವತ್ತೇಳು ವರ್ಷ ದೊಡ್ಡ ಮಗಳಿಗೆ,
ಹ್ಮ್
ಸಣ್ಣವಳಿಗೆ ನಲವತ್ತ ಐದಾಗಿ ನಲವತ್ತಾರು ವರ್ಷವೇನು.
ಅದ್ಭುತ ಜರ್ನಿ, ಖುಷಿ ಆಯ್ತು ಸರ್.
ಹ್ಞೂ
ನಿಮ್ ನಿಮಗೂ ಖುಷಿ ಆಯ್ತಾ?
ಹಾಂ, ನನಗೆ ಖುಷಿಯಾಗಿದೆ.
ಹಾ, ಹಳೇದೆಲ್ಲ ನೆನಪು ಮಾಡ್ಕೊಂಡ್ರಿ ಅಲ್ಲ?
ಹಾಂ
ಮತ್ತೆ ನೆನಪು ಬಂತು, ಮತ್ತೆ ರಾಜೇಶ್ ಖನ್ನಾ ಆಗಿನ ಇದು.
ನೋಡಿ, ಎಲ್ಲ ಉಂಟಲ್ವ
ಹಾ ಅಲ್ಲ, ಏನ್ ತುಂಬಾ ಜನ ಹುಡುಗಿಯರು ನಿಮ್ಮಿಂದ ಹಿಂಗೆ ನೋಡಿ ಯಾರಾದ್ರೂ ಹಂಗ ಇಷ್ಟಪಟ್ಟವ್ರು ಇದ್ರ?
ಅದೇ ನಾನು ಹೇಳುದು ಅಲ್ಲ ಮುಂಚೆ.
ಇದ್ದಾರಪ್ಪ.
ಹಾ, ಇದ್ರ?
ಹ್ಮ್ ಅವ್ರು ಮದ್ವೆನೇ ಮಾಡ್ಕೊಳ್ಳೋದಿಲ್ಲ ಹೇಳ್ತಿದ್ರು, ನಾನು ಬ್ರಹ್ಮಚಾರಿಯೇ ಆಗುದು ಒಂದು ಇದ್ರಲ್ಲಿ ಇದ್ರೆ ಅವರು ಆರ್ ಎಸ್ ಎಸ್ ಹೇಳ್ತಾರಲ್ಲ,
ನಾವೇ ಬಂದವರೇ ಇಲ್ಲ. ನಮ್ಮ ನಮ್ಮ
ಹಾ ಹಾ ಹಾ
ಅದರಲ್ಲಿ ಅದರಲ್ಲಿ ಇದ್ದವರೆಲ್ಲ ಹೆಚ್ಚಾಗಿ ಮದ್ವೆ ಆಗದಿದ್ದವರೇ ಅಲ್ವಾ ಇವರದ್ದು, ಅವರೇ ಅದರಲ್ಲಿ ಇರುದು, ಅಲ್ಲೇ ಇರುದು.
ಹಾ
ಅವ್ರ ಅಮ್ಮ ಜೋರು ಮಾಡ್ತಿದ್ರು.
ಹಾ
ನೀನು ಹಾಳಾದಿ
ಹೌದು
ಹಾ
ಮನೆಯಲ್ಲಿ ಇದು ತೆಗೆದ ಹಾಲನ್ನು ಎಲ್ಲ ಕೊಂಡೋಗು ಕೊಡುವುದೇ ಬರೋದು
ಅಲ್ಲ, ಹಾಲು ಅವ್ರ ಅಪ್ಪ ಅಪ್ಪ ಸಣ್ಣ, ಇವರ ಸಣ್ಣದಿರುವಾಗ ಅಪ್ಪ ತೀರೋಗಿದ್ದಾರೆ.
ನಮಗೆಲ್ಲ. ಹೌದು,
ಇವರ ಅಣ್ಣ ಮತ್ತು ಇವರಿಬ್ಬರೇ ಗಂಡು ಮಕ್ಕಳು. ಅವರು ಅದಕ್ಕೆ ಹೇಳುದು, ಅವರು ಒಬ್ಬರೇ ಕಷ್ಟ ಪಡ್ಬೇಕಲ್ಲ, ಹಾಲು ತೆಗ್ದದ್ದಾದ್ರೂ ತಗೊಂಡೋಗಿ ಕೊಡ್ಬೋದಲ್ಲ, ಕೊಡ್ ಮನೆ ಮನೆಗೆಲ್ಲ ಕೊಡುದಲ್ಲ, ಮುಂಚೆ ಡೈರಿ ಎಲ್ಲ ಎಲ್ಲಿ. ಅದಕ್ಕೆ ಹೇಳುದಿತ್ತಂತೆ, ನೀನು ಅಲ್ಲೇ ಬಿದ್ದಿರೋದು, ಯಾವಾಗ ನೋಡಿದ್ರೆ ಅಲ್ಲೇ ಮಲಗುದೆಲ್ಲ ಅಲ್ಲಿಯೇ. ಅವರ ಕಾರ್ಯಾಲಯ ಇದೆಲ್ಲ ಉಂಟಲ್ಲ ಅವರದ್ದು, ಮಾರ್ಚ್ ಪಾಸ್ಟ್ ಸಂಘದ
ಸಂಗಡಿಗೆ
ಹ್ಮ್
ಕ್ಯಾಂಪಿಗೆ ಹೋಗೋದು, ಅವರದ್ದೆಲ್ಲ ಕೋಲು ಹಿಡ್ಕೊಂಡು ಹೀಗೆ ಈಗೆಲ್ಲ ಬಿಟ್ಟಿದ್ದಾರೆ, ಆವಾಗಲೇ ಬಿಟ್ಟಿದ್ದಾರೆ, ಮದುವೆ ಆಗುವಾಗ ಇಲ್ಲ ಅದು.
ಓಕೆ.
ಹ್ಮ್
ನಾನೇ ಹೇಳಿದೆ ಅದೆಲ್ಲ ಅದಕ್ಕೆಲ್ಲ ಹೋಗುದಾದ್ರೆ ಬೇಡವೇ ಬೇಡ, ಹೋಗುದೇ ಬೇಡ ನೀವು ಅಲ್ಲಿಗೆಲ್ಲ ಹೇಳಿ ಇದು ಮಾಡಿದ್ದು.
ಹ್ಮ್ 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 ಹ್ಮ್
ಅದೇ ನಾ ಪೋಸ್ಟ್ ಆಫೀಸಿಗೆ ಅಲ್ಲಿ ಹೋದಾಗ ಅವ್ರ ಹತ್ರ ಹೇಳುದು, ನೀವು ಮದುವೆ ಆಗ್ತದೆ ಅದು ಮಾತ್ರ, ನೀವು ಇಷ್ಟು ವರ್ಷ ಅವರಿಗೂ ಇವರೇ ಗಾಡಿಯಲ್ಲಿ ಕರ್ಕೊಂಡು ಹೋಗಿ ಹೋಗ್ತಿದ್ರು ನನ್ನನ್ನು.
ಹಾ ಹಾ
ಅಲ್ಲಿ ಆರ್ ಡಿ ಕಟ್ಲಿಕ್ಕೆ ಹೋಗುವಾಗ ಟೂ ವೀಲರ್ ಬಿಡ್ತಿದ್ರು ಇವರು, ನನ್ನನ್ನು ಕರ್ಕೊಂಡು ಹೋಗುದು. ಇವ್ರು ಅವರು ನೀವು ಅವರು ಹೇಳುದು ಆದರ್ಶ ದಂಪತಿಗಳು, ನಿಮ್ಮ ಆದರ್ಶ ದಾಂಪತ್ಯದ ಗುಟ್ಟನ್ನು ಹೇಳುದು, ಹೊಂದಾಣಿಕೆ ಮಾಡಿಕೊಂಡಿರ್ಬೇಕು, ನಾನು ಮೇಲೂ ನೀನು ಮೇಲೂ ಗಂಡ ಮೇಲೂ ಹೆಣ್ಣು ಮೇಲೆ ಎಣಿಸ್ಬಾರ್ದು. ಒಂದು ಏನಾದ್ರೂ ಮಾತು ಬಂದ್ರೆ ಅದನ್ನೇ ಸುಧಾರಿಸ್ಕೊಂಡು ಹೋಗ್ಬೇಕು ವಿನ ಅದನ್ನೇ ಹಿಡ್ಕೊಂಡು ಜಗಳ ಮಾಡುದು ಅದೆಲ್ಲ ಮಾಡಬಾರ್ದು ಹೇಳಿದೆ ಅವರಿಗೆ. ಮದ್ವೆ ಆಯ್ತು ಹುಡುಗಿ ನನ್ನ, ಅದು ಮೊನ್ನೆ ಅವ್ರಿಗೆ ಟ್ರಾನ್ಸ್ಫರ್ ಆಗಿದೆ ಕುಂದಾಪುರಕ್ಕೆ, ಅದು ಬಂದು ಹೇಳುದು ಅವರು, ಅವರು ಹೇಳುದು ನೀವು ಹೇಳಿದ್ದು ನಾನು ಹಾಗೆ ಮಾಡ್ತೇನೆ, ಹಾಗೆ ಮಾಡಿ ಚಂದದಿಂದ ಇರ್ತೀರಿ ನೀವು, ಏನು ಇದಿಲ್ಲ, ನೆಮ್ಮದಿಯಿಂದ ಇರ್ತೀರಿ ನೋಡಿ ಹೇಳಿ. ಅವರು ಈಗ ಮೊನ್ನೆ ಒಂದು ಮಾತಾಡಿ ಹೋಗಿದ್ದಾರೆ, ಬಂದಿದ್ರು ಉಡುಪಿಗೆ ಹೀಗೆ ಅವ್ರ ಹತ್ರ ಸ್ಟಾಫ್ನ ಹತ್ರ ಎಲ್ಲ ಮಾತಾಡಿ ಹೋಗ್ಲಿಕ್ಕೆ. ಅವರು ನನ್ನ ಹತ್ರ ಹೇಳಿ ಹೋದ್ರು. ನಾನು ಹೇಳುದಿತ್ತು ನಾನು ಹಣ ಕಟ್ಟುವಾಗ ಅವ್ರು ಹೇಳುದು, ಯಾವಾಗಲೂ ಇಬ್ಬರು ಒಟ್ಟಿಗೆ ಬಂದು ನಿಮ್ಮ ಇವರು ಜೋಡಿಯಲ್ಲಿದ್ದಾರೆ ಕೇಳುದು. ಈಗ ಹೋಗುದಿಲ್ಲ ಇವರು, ಈಗ ಗಾಡಿ ಬಿಡುದಿಲ್ಲ ಅಲ್ಲ, ನಾನು ರಿಕ್ಷಾ ಮಾಡ್ಕೊಂಡು ಹೋಗುದಿತ್ತು ಕಡೆ ಕಡೆಗೆ, ಈಗ ಬಿಟ್ಟೆ ನಾನು ಮೊನ್ನೆ.
ಆದರ್ಶ
ಹೇಳಿದ್ ನನ್ಗೆ ಏಜ್ ಆಗಿದೆ, ನನ್ಗೆ ಆಗುದಿಲ್ಲ. ರಿಕ್ಷಾಕ್ಕೆ ಸುಮಾರು ಆಗ್ತದೆ, ಇಲ್ಲಿಂದ ಸುಮಾರು ಆಗ್ತದೆ ಹೆಡ್ ಆಫೀಸಿಗೆ. ಅಷ್ಟು ನಲ್ವತ್ತು ವರ್ಷ ಮಾಡಿದ್ದೇನೆ. ಆಯ್ತು,
ಆದರ್ಶ ದಂಪತಿಗಳ ಕತೆ ಕೇಳಿ ಪುನೀತರಾದ್ವಿ ನಾವಂತೂ.
ಹೌದೌದು.
ಸದಾಕಾಲ ಹೀಗೆ ಇರಿ. ನಮಸ್ತೆ.
ನಿನ್ನೊಳಿದೆ ನನ್ನ ಮನಸ್ಸು.